ಸುಹ ನಿತಿನ್ ಸರ್ ಕಂಗ್ರ್ಯಾಚುಲೇಷನ್ ಫಸ್ಟು ನಮ್ಗೆಲ್ರಿಗೂ ಖುಷಿಯಾಗಿದೆ ಈ ಥರದ್ದು ಒಂದು ಮ್ಯಾರೇಜ್ ಎಷ್ಟು ಖುಷಿ ಈ ದಿನ ಮತ್ತು ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ ಖಂಡಿತ ಪ್ರತಿಯೊಬ್ಬರಿಗೂ ಇದೊಂದು ತುಂಬ ಸ್ಪೆಷಲ್ ಡೇ ಇದೆ ಸೊ ಎಷ್ಟು ಸ್ಪೆಷಲ್ ಅಂತ ಹೇಳಕ್ ಕಷ್ಟ ಬಟ್ ಎಲ್ಲ ಪ್ರೇಮಿಗಳಿಗೂ ಇಂಥದ್ದೊಂದು ದಿನಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ ಅದರಲ್ಲೂ ಕುಟುಂಬದ ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಆಗಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಒಂದು ಕನಸು ಎಲ್ಲರಿಗೂ ಅಷ್ಟು ಸುಲಭ ಆಗಿರೋಲ್ಲ ಅದಾಗಿ ಸೊ ಇದೊಂಥರ ನಮಗೆ ತುಂಬ ಸ್ಪೆಷಲ್ ಡೇ ಅಂಡ್ ತುಂಬಾ ಖುಷಿ ಆಗ್ತಾ ಇದೆ ಅದೇ ಅದೇ ಎಲ್ಲ ಹಿರಿಯರ ಮತ್ತೆ ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮದುವೆ ಮಂತ್ರ ಮಾಂಗಲ್ಯದ್ದೆಲ್ಲ ತುಂಬಾ ವರ್ಷಿಸುತ್ತೆ ನನಗೆ ಅದೇ ಮಂತ್ರ ಮಾಂಗಲ್ಯದ ಥರನೇ ಆಗುತ್ತೆ ಸೊ ಅದು ನೆರವೇರಿದೆ ಹಾಗಾಗಿ ಬಹಳ ಖುಷಿ ಓಕೆ ಅವರು ಗುರುಗಳು ಬಂದಿದ್ರು ಗಿರಿರಾಜ್ ಸರ್ ಇದ್ದರು ಅವ್ರ ಶಿಷ್ಯ ಅವರು ರಂಗಭೂಮಿಲಿ ಜೊತೆಗೆ ನಿಮಗೆ ತುಂಬಾ ಜನ ಆಪ್ತರಿದ್ರು ಇವರೆಲ್ಲರೂ ಒಂದೇ ಕರೆಗೆ ಬಂದಿದ್ದಾರೆ ಅಂತ ತುಂಬಾ ಸಲ ನೀವು ಹೇಳ್ತಾ ಇದ್ರಿ ಎಷ್ಟು ಖುಷಿ ಅವರೆಲ್ಲರೂ ಬಂದಿದ್ದು ನಿಮ್ಮ ಬಗ್ಗೆ ಖಂಡಿತ ಬಹಳ ಖುಷಿ ಆಯ್ತು ಆಯ್ತದಲ್ಲ ತುಂಬಾ ಕಡಿಮೆ ಸಮಯದಲ್ಲಿ ಎಲ್ಲ ಪರಿಹಾರ ಆಯ್ತು ಹಾಗಾಗಿ ಒಂದು ಕರೆಗೆ ಎಲ್ಲರೂ ಹೋಗೊಟ್ಟು ನಮ್ಮ ಇವತ್ತು ಮದುವೆಗೆ ಬಂದು ಎಲ್ಲರೂ ಸಿಗಿಯರೆಲ್ಲ ತುಂಬ ಆಶೀರ್ವಾದ ಮಾಡಿದ್ದಾರೆ ಗುರುಗಳು

ಯಾವುದೇಗಳಿಲ್ಲಗಡೆ ಕುವೆಂಪು ಪ್ರಣೀತ ಮಂತ್ರ ಮಾಂಗಲ್ಯದ ಮಾದರಿಯಂತೆ ಹಿಂದ್ಗಡೆ ಒಂದು ಕಟ್ಟೆಯಲ್ಲಿ ಕಲಶವನ್ನ ನಾವು ಸ್ಥಾಪನೆ ಮಾಡಿಕೊಂಡಿದ್ವಿ ನಮಗೆ ನಂಬಿಕೆ ಇರುವ ನಮಗೆ ಶ್ರದ್ಧೆ ಇರುವ தைவன்கண்டு ஹிர்த்து <laughs> <bro, bro>, <laughs> <laughs> <seýff> ಬಹುಮಟ್ಟಿಗೆ ಗಂಡಿನ ಕಡೆಯವರು ಹೆಣ್ಣನ್ನು ಹೆಣ್ಣಿನ ಕಡೆಯವರನ್ನು ಶೋಷಣೆ ಮಾಡುವ ವರದಕ್ಷಿಣೆಯ ರೂಪದಲ್ಲಿ ವರೋಪಚಾರದ ರೂಪದಲ್ಲಿ ಮದುವೆಗೆ ನೂರಾರು ಜನ ಸಾವಿರಾರು ಜನ ಬರ್ತಾರೆ ಅದರ ಊಟದ ಜವಾಬ್ದಾರಿಯನ್ನು ಮತ್ತಿತರ ಬಾಬತುಗಳನ್ನು ನೀವೇ ವಹಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಬ್ಬ ಮಗಳ ಮದುವೆಯನ್ನು ಮಾಡಿ ಮುಗಿಸುವಷ್ಟರಲ್ಲಿ ಕನ್ಯಾ ಪಿತೃಗಳು ಸಾಕಷ್ಟು ಹೈರಾಣಾಗಿರುತ್ತಾರೆ ಕೆಲವು ಸಾರಿ ಸಾಲ ಸೋಲುಗಳನ್ನು ಮಾಡಿಕೊಂಡಿರ್ತಾರೆ